Hey guys, welcome to my YouTube channel Infinite Bliss. ನಾವು nagarahole ಕಡೆಯಿಂದ ಒಂದು waterfall ನೋಡೋದಕ್ಕೆ ಹೋಗ್ತಾ ಇದೀವಿ. ನೀವು ಗೆಸ್ ಮಾಡಿ ಎಲ್ಲ ಹೋಗ್ತಿದೀವಿ ಅಂತ. ಸುತ್ತ ಕಾಫಿ ಎಸ್ಟೇಟ್.
ನಾನು ನಿಮಗೆ ಆಲ್ರೆಡಿ ಹೇಳ್ದ ಹಾಗೆ ನಾವು nagarahole ಹುಲಿ ಸಂರಕ್ಷಣಾ ಪ್ರದೇಶಕ್ಕೆ ಬಂದಿದ್ವಿ. ಸಫಾರಿ ಹೋಗಬೇಕು ಅಂತಿದ್ವಿ, ಆದರೆ ತುಂಬ ಮಳೆ ಆಗಿದ್ದರಿಂದ ಸಫಾರಿ ಹೋಗೋಕ್ಕಾಗಲಿಲ್ಲ. ಇವರು ನೆಕ್ಸ್ಟ್ ಗೇಟ್ವರೆಗೂ ಹೋಗಿ ಬರ್ಬೋದು ನೀವು ಅಂತ ಹೇಳಿದರು. ಹಾಗಾಗಿ ನಾವು ಟಿಕೆಟ್ಸನ್ನು ತೊಗೊಂಡು ಕಾಡೊಳಗೆ ಹಾಗೆ ಹೋಗಿ ಬರೋಣ ಅಂತೇಳಿ ಹೊರಟ್ವಿ. ಇಲ್ಲಿ ಕಾಣಿಸ್ತಾ ಇದೆಯಾ ಇಂಡಿಯನ್ ಗೋರ್, ಕಾಡೆಮ್ಮೆ ಅಂತ ಏನು ಹೇಳ್ತೀವಿ, ಇದನ್ನು ನೋಡಿದ್ವಿ. ತುಂಬ ಬ್ರೌನ್ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ನೋಡಿ ಎಷ್ಟೊಂದು ಬಟರ್ಫ್ಲೈಸ್ ಬರ್ತಾ ಇದೆ ಅಂತೇಳಿ. ನಾವು ಹೋಗೋ ದಾರಿಲೆಲ್ಲ ಹೀಗೆ ಕಾಡಿಂದ ಬಟರ್ಫ್ಲೈಸ್ ಬರ್ತಾ ಇತ್ತು. ಡಾಟೆಡ್ ಡೀರ್ಸ್ ಅಂತೂ ರೋಡಿನ ಎರಡೂ ಕಡೆಗಳಲ್ಲಿ ನಮಗೆ ತುಂಬಾ ಸ್ಪಾಟ್ ಆಯಿತು. ಕಾಣ್ತಾ ಇದೆಯಲ್ಲ, ಇದೇ ಬ್ರಹ್ಮಗಿರಿ ಬೆಟ್ಟ. ನಾವು ಇಲ್ಲಿಗೆ ಹೋಗ್ತಿರೋದು. ಗೆಸ್ ಮಾಡಿದಿರಾ ಅನ್ಕೊಳ್ತೀನಿ, ನಾವು ಹೋಗ್ತಿರೋದು ಇರ್ಪು ಫಾಲ್ಸಿಗೆ. ಗಾಯ್ಸ್, ಇಲ್ಲಿ ಬರೋ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಹಶ್ವಾಗಿತ್ತು. ಇಲ್ಲಿ ಸಿಗತ್ ನೂಡಲ್ಸ್ ಮಾತ್ರ. ನೂಡಲ್ಸ್ ಆರ್ಡರ್ ಮಾಡಿದ್ವಿ, ತಿನ್ಕೊಂಡು ನಾವೀಗ ಫಾಲ್ಸ್ ಹತ್ರ ಹೋಗ್ತಾ ಇದ್ದೀವಿ.
ನಿಪ್ಪಟ್ಟು ಮಸಾಲ, ನಿಪ್ಪಟ್ಟು ಮಸಾಲ.
ಚೆನ್ನಾಗಿ ಮಳೆ ಆಗಿತ್ತು, ಫಾಗ್ ತುಂಬಿಕೊಂಡಿತ್ತು ನಾವು ಹೋದಾಗ. ನೋಡೋಕ್ಕಂತೂ ಅದ್ಭುತವಾಗಿ ಕಾಣಿಸ್ತಾ ಇತ್ತು ಬ್ರಹ್ಮಗಿರಿ ಬೆಟ್ಟ. ಹಾಗೆ ಇಲ್ಲಿ ಕೆಳಗಡೆ ಇರ್ಪುವಿನ ಶ್ರೀ ರಾಮೇಶ್ವರ ದೇವಸ್ಥಾನ ಕೂಡ ಇದೆ. ದೇವಸ್ಥಾನ ನಾವು ಹೋಗಿದ್ದ ಟೈಮಲ್ಲಿ ಆಲ್ರೆಡಿ ಕ್ಲೋಸ್ ಆಗಿತ್ತು. ಫಾಲ್ಸ್ ಹತ್ರ ಹೋಗೋಕ್ಕೆ ನಾವಿಲ್ಲಿ ಟಿಕೆಟ್ಸ್ ತೊಗೊಳ್ಬೇಕು. ಮತ್ತು ಒಂದು ಬೆಸ್ಟ್ ಥಿಂಗ್ ಏನು ಅಂದರೆ ಒಳಗಡೆ ಪ್ಲಾಸ್ಟಿಕ್ ಅಲೋ ಇಲ್ಲ. ಇಲ್ಲಿಂದ ಸುಮಾರು ನಾವು 1 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾಗತ್ತೆ. ಹೋಗೋ ಒಂದು ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರುತ್ತೆ. ಸುತ್ತ ಗ್ರೀನ್ರಿ, ಗುಡ್ಡ ಬೆಟ್ಟ, ಅಮೇಝಿಂಗ್ ವ್ಯೂಸನ್ನು ನೋಡಿಕೊಂಡು ಎಂಜಾಯ್ ಮಾಡ್ಕೊಳ್ತಾ ಮೇಲೆ ಹೋಗ್ಬೋದು.
I'm loving it.
Lakshmanathertha ಅನ್ನೋ ನದಿ ಇಲ್ಲಿ ಇರ್ಪು ಫಾಲ್ಸ್ ಆಗಿ ಹರಿತಾ ಇರೋದು. ಇದು ಸುಮಾರು 51.8 ಮೀಟರ್ ಎತ್ತರದಿಂದ ಧುಮುಕ್ತಾ ಇದೆ.
ನೀರಿನ ಸೌಂಡ್ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ.
ಮುಂದೆ ಹೋಗಿ ಈ ನದಿ ಮೈಸೂರಿನ ಕಾವೇರಿಯನ್ನ ಸೇರತ್ತಂತೆ.
ವಾವ್, ಏ ಇಲ್ಲೂ ಆಟ ಆಡ್ಬೋದು ನೀರಲ್ಲಿ. ಆದಿತ್ಯ ಅಲ್ಲಿ ಓಡೋಗ್, ಬ್ರಿಡ್ಜ್ ಮೇಲೆ ಬಾ, ಓಡೋಗೆ. ಬಾ, ಹೋಗೋಣ, ಮೇಲೆ ಹೋಗಿ ಬರೋಣ ಬಾ.
ಇವಾಗ ಅಲ್ಲಿ ಸ್ಟೆಪ್ಸ್ ಎಲ್ಲ ಹತ್ಕೊಂಡು ನಾವು ಮೇಲೆ ಹೋಗ್ಬೇಕು. ಆಡ್ತೀಯೇನೆ ನೀರಲ್ಲಿ?
ಫಾಲ್ಸ್ ನೋಡಿದ ಕೂಡಲೇ ನಾವು ಹತ್ಕೊಂಬಂದಿದ್ದು ಟಯರ್ಡ್ನೆಸ್ ಎಲ್ಲ ಓಡೋಗ್ಬಿಡ್ತು. ಇಲ್ಲೇ ಕೆಳಗಡೆ ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡಿದ್ವಿ ನಾವು. ನೀರಂತೂ ಸಖತ್ ತಣ್ಣಗಿತ್ತು, ಮಳೆ ಬೇರೆ ಬರ್ತಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ. ಆಮೇಲೆ ನಾವು ಮೇಲ್ಗಡೆವರೆಗೂ ಹತ್ಕೊಂಡು ಹೋದ್ವಿ.
ನೀವು ನೋಡ್ಬೋದು, ಫುಲ್ ನೆಂದೋಗಿದ್ದೀನಿ. ಅವಳು ಅಷ್ಟೇ ಫುಲ್ ನೆಂದೋಗಿದ್ದಾಳೆ. ಚೆನ್ನಾಗಿ ನೀರಲ್ಲಿ ಆಡಿ ನಾವಿಬ್ರು ಈಗ ಹೋಗ್ತಿದೀವಿ. ಫುಲ್ ಮಳೆ ಬೇರೆ ಇಲ್ಲಿ ನೋಡಿ, ಎಷ್ಟು ಡ್ರಿಸಲ್ ಆಗ್ತಾ ಇದೆ, ಮಳೆ ಬೇರೆ ಬರ್ತಾ ಇದೆ. ಸಖತ್ ಎಂಜಾಯ್ ಮಾಡಿದೀವಿ. ಮಿಸ್ ಮಾಡದೆ ಇಲ್ಲಿ ಬಂದು ಎಂಜಾಯ್ ಮಾಡಿ. ಬಾಯ್.
ಪೂರ್ತಿ ನೆಂದಮೇಲೆ ಮಳೆ ಏನು ಚಳಿ ಏನು, ಮಳೆ ಬರುವಾಗ ನಾನು ಕೂಡ ಸಖತ್ ಎಂಜಾಯ್ ಮಾಡಿದೆ. ನನ್ನ ಹೋಗುವ ಜರ್ನಿ ಕೂಡ ತುಂಬ ಬ್ಯೂಟಿಫುಲ್ ಮೊಮೆಂಟ್ಸನ್ನು ಕ್ರಿಯೇಟ್ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನನಗೆ ಕನೆಕ್ಟ್ ಮಾಡಿ ಅಂತ ಕೇಳ್ಕೊಳ್ತಾ thank you so much for watching.